ಕಾಯುತ್ತಿಹೆವು ನಿಮಗಾಗಿ, ನೀ ಬಣ್ಣದ ಲೋಕದ ಪಾತ್ರಧಾರಿ. ಮನ್ನಿಸಲಾಗದ ತಪ್ಪಲ್ಲ ನಿಮ್ಮದು, ಅವನೇ ಮೂರು ಲೋಕದ ಸೂತ್ರಧಾರಿ. ಕಳೆದು ಹೋದ ದಿನಗಳ ನೆನೆದು ತೆರೆದಿಹವು ನಿಮ್ಮ ಬರುವಿಕೆಯ ದಾರಿ. ಅಭಿಮಾನಿನೂ ಕಾಯುವಿಕೆಯಲ್ಲಿ ಮತ್ತೆ ಮತ್ತೆ ನೆನಪಾಗುತಿಹಳು ಆ ಶಬರಿ. ಯಾವ ಶತ್ರುವಿಗೂ ಬೇಡವೇ ಬೇಡ ಈ ತೊಳಲಾಟದ ಪರಿ. ಇದರ ನಡುವೆ ಆದವರು ಯಾರೆಂದು ಗೊತ್ತು ಹರಕೆಯ ಕುರಿ. ನಮ್ಮವರೆಂದುಕೊಂಡವರು ಹಿಡಿದರು ಅವರವರ ರಹದಾರಿ. ಅಭಿಮಾನ ಅರ್ಧಾಂಗಿಯ ಮುಂದೆ ಮತ್ತೆಲ್ಲವೂ ಧೂಳಿಪಟದ ಸರದಿ. ನಮ್ಮವರಾಗಿ ಉಳಿದುಕೊಂಡವರು ನಿಮಗಾಗಿ ಮಿಡಿದರು ಪ್ರತಿ ಬಾರಿ. ಸಿಂಹ ಮಲಗಿದೆ ಎಂದು ಆಡಿದ ಮಾತುಗಳೆಲ್ಲವನ್ನೂ ಆಶೀರ್ವಾದವೆನ್ನುವುದೇ ಸರಿ. ಮಾಡದ ಪಾಪದಿ ಆಡಿದ ಬಾಯ್ಗಳು ಹೊತ್ತು ತಿರುಗಲು ಆಗಲಿ ತಯಾರಿ. ಕಡುಕಪ್ಪ ಲೋಕದಲ್ಲಿ ಸತ್ಯದರ್ಶನವ ಮಾಡಿಸಿ ಪರಿಪೂರ್ಣನಾಗಿಸಿಹನು ಶ್ರೀಹರಿ. ಗಗನದಿ ಹಾರುವ ಪುಷ್ಪಕದಿಂದ ಇಳಿದೊಡನೆ ಮೂಡಿ ಬರಲಿದೆ ಪ್ರೀತಿಯ ಗರಿ. ಆಕಾಶ ಭೂಮಿ ಒಂದಾಗುವಂತೆ ಮಾಡುವುದು ಅಭಿಮಾನದ ಹೆಮ್ಮೆಯ ಜಯಭೇರಿ. ಏಳು ಜನ್ಮ ಹುಟ್ಟಿ ಬಂದರೂ ಅವರವರ ಸ್ಥಾನ ಅವರವರಿಗೆ ಮೀಸಲು ಎಂಬುದು ಭಗವಂತನ ಗುರಿ. ಈ ಯಜಮಾನನಿಗೆ ಮಾತ್ರ ಸಾಧ್ಯ ಅಭಿಮಾನಿಗಳ ಹೃದಯದಲ್ಲಿ ಬಾರಿಸಲು ನಗಾರಿ. ಕಳೆದು ಹೋದ ಕಾಲ ಮರೆಸುವುದು ಬೇಡದ ಪ್ರಶ್ನೆಗಳನ್ನ ಸುಮ್ಮನಿರಿ. ಮುಂಬರೋ ಕಾಲವೇ ನೀಡುವುದು ಎಲ್ಲ ಉತ್ತರಗಳನ್ನ ನೀವೇ ನೋಡುವಿರಿ. ಮತ್ತೆ ಆಡುವ ಬದುಕಿನ ಆಟಕ್ಕೆ ಮೇಲಿರುವವನೇ ಸೂತ್ರಧಾರಿ. ಈ ಬಾರಿ ಶತಕ ಬಾರಿಸುವನು ನಮ್ಮ ಪಾತ್ರಧಾರಿ. ಮುಂದೆ ನಡೆಯೋ ಧರ್ಮದ ಆಟದಲ್ಲಿ ಬಣ್ಣದ ಲೋಕವು ಬೆರೆದು ಅಬ್ಬರಿಸಲಿದೆ ಹೊಸದೊಂದು ಇತಿಹಾಸದ ಶಾಯರಿ. ದರ್ಶನ್ ರವರ ಬರುವಿಕೆಗಾಗಿ ಕಾದಿರೋ ಅವರ ಕೋಟ್ಯಾಂತರ ಅಭಿಮಾನಿಗಳ ಹೃದಯ ಸಿಂಹಾಸನಕ್ಕೆ ವಂದನೆಗಳೊಂದಿಗೆ ಈ ಕವನ ಅರ್ಪಣೆ. ಇಂತಿ ನಿಮ್ಮ ನಮ್ರತಾ ವರ್ಷ ಅಂತ ಹೇಳಿ ನಮ್ರತಾ ವರ್ಷ ಅನ್ನೋರು ಈ ಸುಂದರವಾದಂತಹ ಕವನವನ್ನು ಬರೆದು ಕಳಿಸಿದ್ರು. ಈ ಹಿಂದೆನೂ ತುಂಬ ಸಲ ನಮ್ರತಾ ವರ್ಷ ಅವರು ಬರೆದು ಕಳಿಸಿದ್ರು, ನಾನು ಸ್ಟೋರಿ ಮಾಡಿ ಹಾಕಿದೆ. ಇದು ನಿಮಗೆ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.